ಲೋ ಮಗ ಜಯಣ್ಣ, ಅವನಿಗೆ ಟೆಂಪೋದನ್ಗೊಂದು ಫೋನ್ ಮಾಡಪ್ಪ, ಇಷ್ಟೊತ್ತಾರು ಬರಲೇ ಇಲ್ವಲ್ಲ.
ಮಾಡಿದೆ ಕಂದೊಡವ, ಬತ್ತಾವನಂತೆ ಕಂತೆ. ಅದು ಯಾರ್ಯಾರು ಬಂದ್ರೆ ಕರಿಯವ ಹೋಗೋಗಿ, ಇನ್ನೇನೋ ಬಂದೇ ಬಿಡ್ತದಪ್ಪ ಟೆಂಪ.
ಆದ್ರೂ ನಮ್ಮೂರು ಹೆಂಗಸ್ರು ಕಡೆಯಕ್ಕಿಲ್ಲ ಕಂತಕೋ. ನಾಳೆ ಏಳು ಗಂಟೆಗೆ ಬಂದದೆ, ಆರು ಗಂಟೆಗೆ ಟೆಂಪೋ ಬರ್ತದೆ ಅಂದ್ರೂ ಕಡ್ದಿಲ್ವಲ್ಲ. ಇನ್ನು ಮನೇಲಿ ಮೊಟ್ಟೆ ಇಕ್ತಾವ್ರೇನೋ. ದೊಡವ, ಓ ಎಲ್ಲ ಇಲ್ಲೇ ಇದ್ದೀರಿ? ನಾನೆಲ್ಲೋ ಟೆಂಪೋ ಹೊಂಟೋಗದೆ ಅಂತ ಒಂದೇ ಉಸ್ರಿಗೆ ಬಂದೆ ಕಣವ. ಈಗ ಬಂದ್ರದ ನೋಡು, ನಿನ್ನಂತಳು ಬಂದಿದ್ದಿ ಬೇರೆ ಊರಿಂದ. ನಿಮ್ಮ ಅವ್ವ ನೋಡು ಒಳಗಡೆ ಅದೇನು ಮಾಡ್ತಾವಳ ಸಣ್ಣ ಮಣ್ಣ ಅನ್ಕೊಂಡು ಕಡ್ದಿಲ್ಲ. ಅಲ್ಲಕ್ಕ ನಿಂಗಮ್ಮ, ಬೇಗ ಹೊಂಟದಲ್ವಾ? ಅಲ್ಲಕಂದ್ರಲೇ ನಾನು ಬೇಗ ಹೊಂಟೋಗ್ಬಿಟ್ರೆ ವ್ಯಾನೆ ಬಂದಿಲ್ವಲ್ಲ ಇನ್ನುವೇ. ನಾನು ಬೇಗ ಹೊಂಟು ಏನು ಮಾಡಾನೆ? ಅಣ್ಣ ಒಂದು ಫೋನ್ ಮಾಡು. ಏನದು ಇಲ್ಲೇ ಆಯ್ತಾ? ಒಂದು ಕಡೆ ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು ಕಣಣ್ಣ, ನಾಗಮಂಗ್ಲ ಹತ್ತತ್ರ ಇರೋದು. ಫೋನ್ ಮಾಡು, ಫೋನ್ ಮಾಡು ಬೇಗ ಬೇಗ.
ಅಯ್ಯೋ ಇಲ್ಲೇ ಬಂದಂತೆ ತಡಿ ಮಗ, ಊರು ಬಾಕ್ಲ ಹತ್ರ ಇದ್ದಾನಂತೆ.
ಸರಿ ಕಣ್ ಜಯಣ್ಣ, ಎಲ್ಲ ನಿಮ್ಮಪ್ಪ ಇವನ್ ಬೇರೆ ಹುಡುಕ್ಬೇಕಾ? ಅಯ್ಯೋ ಜಯಣ್ಣ, ಹಾಗೆ ನಿಮ್ಮ ದೊಡ್ಡಪ್ಪನೂ ನೋಡಪ್ಪ, ನಿಮ್ಮ ದೊಡ್ಡಪ್ಪ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ.
ಏ ಅವ ದೊಡ್ಡವ ಅವವ್ ಅಪ್ಪನವೇ ದೊಡ್ಡಪ್ಪನ ಮೇಲೆ ಅಂಗಡಿ ಹತ್ರ ಹತ್ತುತ್ತಾರಂತೆ. ನೀವೇನು ರೆಡಿ ಮಾಡ್ಕೊಳ್ಳಿ. ಏ, ಪೂಜೆ ಗೀಜೆ ಮಾಡೋಕ್ಕಿಲ್ವ ವ್ಯಾನ್ಗೆ?
ಅಯ್ಯೋ ನಿಂಗೆ ಹತ್ತಾನೆ ಮರ್ತೆ ಬಿಟ್ನಲ್ಲೇ. ಹೋಗು ತರಗು, ಗಂಧದ ಕಡಿ ಕಾಯಿ ಕರ್ಪೂರ ತರಗು, ಪೂಜೆ ಮಾಡದ. ಅಯ್ಯೋ ರೆಡಿ ಮಾಡಿ ಇಟ್ಟಿನ ಕನಕ. ಅಲ್ಲ ಕನಕ, ಊರು ಮುಂದಾಗಲೇ ನಾನೇ ಬರ್ತೀನಿ ನಾನೇ ಬರ್ತೀನಿ ನಾನು ಬರ್ತೀನಿ ಅಂತ ಓಡಾಡ್ತಿದ್ ಪಾರ್ವತಿ ಎಲ್ಲಕ್ಕ ಬರ್ನೇ ಇಲ್ವಲ್ಲ ಇವಳು. ಹಂಗು ತಾನೇ ಮಗ, ಇವಳು ಬರ್ನೇ ಇಲ್ವಲ್ಲ ಇಷ್ಟೊತ್ತಾದ್ರೂ. ಜನ ಒಂಚೂರು ಮನೆ ಹತ್ರ ಹೋಗ್ಬಿಟ್ಟು ಕೂಕಿ ಅವಳನ್ನ. ಅಕ್ಕ ಆದ್ರೂ ತಾನೆಯ ಇವಳು ಕಡ್ದು ಬರ್ಬಾರ್ದಕ್ಕ, ಸರಿ ಆದಳ್ಕಂಡ್ ಬಿಡಕ್ಕ.
ಅವ ಅಕ್ಕನ ಫೋನ್ ನಂಬರ್ ಇದ್ರೆ ಮಾಡಿ.
ಅಯ್ಯೋ ನಾನೊಂಥರ ಮಂಗ್ಮುಂಡೆ ಕಣಣ್ಣ, ನನ್ನ ಹತ್ರನೇ ಫೋನ್ ನಂಬರ್ ಅದೇ, ಸುಮ್ಮನೆ ಕೂತೀವ್ನಿ. ತಡಿಯನ ಮಾಡ್ತೀನಿ. ಹಲೋ ಹಲೋ, ಹೇಳೆ ಗೌರಿ. ಅಲ್ಲಕನ್ ಪಾರ್ವತಕ್ಕ, ಎಲ್ಲಾರು ಇಲ್ಲಿ ಕಾಯ್ತಾ ಕೂತವ್ರೆ, ನೀನ್ ನೋಡಿದ್ರೆ ಇನ್ನು ಮನೆ ಬುಟ್ಟೆ ಇಲ್ವಲ್ಲಕ್ಕ. ಗೌರಿ ಮಠಕ್ಕೆ ಹೋಗಕ್ಕೆ ಲೇಟ್ ಆಯ್ತಿಲ್ವಾ? ಬಾ ಒಂಚೂರು ಬೇಗವಾ. ಬತ್ತಾದಿನ ತಡಿಲೆ ಗೌರಿ, ಕರ ಬಿಡ್ಕತ್ತಿದೆ ನಮ್ಮ ಮನೆಯನ್ಗೆ ಡೈರಿಗೆ ಹಾಲು ಕೊಡಕ್ಕೆ ಕರ ಬಿಡ್ಕತ್ತಿದೆ ಕಣವ, ಬತ್ತನ್ಕಂತ ತಡಿ. ಅಲ್ಲ ಕನಕ, ಸರಿ ಅದಳ್ಕೊಂಡ್ ಬಿಡಕ ನೀನುವೆ. ಮನೇಲಿ ಹೆಂಗಾರ ಯಾರು ಬಿಟ್ಕೊಳಕ್ಕೆ ಇಲ್ವಾ? ನೀನ್ ಬಿಟ್ಕೊಳ್ಳಿಲ್ಲ ಅಂದ್ರೆ ಅಣ್ಣಂಗೆ ಹೇಳ್ಬಿಟ್ಟು ಬರೋದಲ್ವಾ ಕಡ್ದಿ. ಅಯ್ಯೋ ಬತ್ತಾದಿನ್ ಕಂತ ಇರ್ಲೇ ಬತಾವನಿ ಬುಟ್ಟಾಯ್ತು ಕಂತೆ. ಅಮ್ಮ ಪಾರ್ವತಕ್ಕ ಕರ ಬಿಡ್ತಿದ್ಲಂತೆ ಕಣಮ್ಮ, ಬತಾವಳಂತೆ ಕಂತ ತಡಿ. ಅಲ್ಲ ಕಣ್ಗೌರ, ಎಲ್ಗಾರು ಹೋಗಕ್ಕೆ ಒಂದು ಹೊತ್ತು ಗೊತ್ತು ಬೇಡವಾ? ಅಲ್ಲ ಕರವ ಎದ್ದಿ ಬೇಗ ಬಿಡ್ಕೊಳ್ಳೋದು ನೋಡೀನಿ, ಇವಾಗ ಕರಿತಾವಳಂತೆ ಕರವ. ಅಯ್ಯೋ ಅದೇ ಅನ್ಕೊಳ್ತಾರ ಕಣಮ್ಮ ಜನಗಳು, ನಮ್ಮ ಮನೆ ನಂಗೆ ರಸನೇ ಇಲ್ವಾ, ನಾವೆಲ್ಲ ಬೇಗನೆ ಬಿಡ್ಕೊಳಕಿಲ್ವಾ? ಬಾ ಅಕ್ಕ, ವ್ಯಾನ್ ಬಂದೇ ಬಿಡ್ತಲ್ಲಕ್ಕ, ಇವಳೇನು ಬಂದೋಳ ಬರಕಿಲ್ವಾ? ಬತ್ತಾಳ್ಕಂತೆ ಮಗ, ಪೂಜೆ ಸಾಮಾನೆಲ್ಲ ಮಡಿಕೊಂಡಿದ್ಯಲ್ವಾ, ಪೂಜೆ ಮಾಡು ಒಳ್ಳೇದಾಗ್ಲಿ ಅಂತ. ಅಲ್ಲ ಕಣಪ್ಪ, ಬೇಗ ಬರೋದಲ್ವಾ ನೀನು, ಇಷ್ಟೊಂದು ತಡವಾಗಿ ಬಂದಾರ?
ಅಮ್ಮ ನಿಮ್ಮ ಮಗ ಹೇಳಿ ಟೈಮ್ಗೆ ಬಂದಿದ್ದೀನಿ ಕಣಮ್ಮ, ಏಳುವರೆ ಎಷ್ಟೊತ್ತಿಗೆ ಬನ್ನಿ ಅಂದಿದ್ರು.
ನನ್ನಪ್ಪ ಗವಿರಂಗಪ್ಪ ಒಳ್ಳೇದು ಮಾಡ್ಕಪ್ಪ, ನಿನ್ನ ಸನ್ನಿಧಾನಕ್ಕೆ ಬತ್ತಾವಿ, ಪಯಣ ಸುಖಕರವಾಗಿದ್ದಿ ಕಣಪ್ಪ.
ಅಮ್ಮ ಅತ್ತಿ ಬಲಗಾಲ ಇಟ್ಕೊಂಡು ಅತ್ತಿ.